ನೋಡಿ, ಕಲ್ಲು ಹಳ್ಳ ಏನಿದೆ ಇಲ್ಲಿ ಒಂದು ವರ್ಷದ ಹಿಂದೆ ಪರ್ಮಿಷನ್ ಸಿಗ್ಲಾರ್ದೇನೆ ಸೇತುವೆ ಕಾಮಗಾರಿಗೆ ಚಾಲನೆ ಕೊಟ್ಟಂಗೆ ಕಾಣಿಸ್ತದೆ. ಯಾಕಂದ್ರೆ ಇಲ್ಲೆಲ್ಲ ನೋಡ್ಬೋದು, ಈ ರೀತಿ ಇರಲಿಲ್ಲ. ಈ ಸ್ಥಳೀಯರು ಅಥವಾ ಹಿಂದೆ ಇಲ್ಲಿ ಬಂದು ವಿಡಿಯೋ ಮಾಡಿದವರಿಗೆಲ್ಲ ಗೊತ್ತಿದೆ, ಈ ರೀತಿ ಇರಲಿಲ್ಲ ಇಲ್ಲಿ. ಸೊ ತಾವಿಲ್ಲಿ ನೋಡ್ಬೋದು ನೋಡಿ, ಇವೆಲ್ಲ ಪಿಲ್ಲರ್ ಡಿಗ್ ಮಾಡ್ಲಿಕ್ಕೆ ಹೋದಾಗ ಆದ ಅವ್ಯವಸ್ಥೆ ಅಂತಾನೆ ಹೇಳ್ಬೋದು. ಗೊತ್ತಾಗ್ತದ? ಇವೆಲ್ಲ ಏನು ಮ್ಯಾನ್ ಮೇಡ್ ದುರಂತಗಳು. This is not natural, ನೈಸರ್ಗಿಕವಾಗಿ ಆಗಿದ್ದಲ್ಲ ಇದು. ಸೊ ಮನುಷ್ಯ ಯಂತ್ರದ ಮೂಲಕ ಮಾಡಿರುವ ಅನಾಹುತಗಳು ಕಾಣ್ತಾ ಉಂಟಾ? ನಾವಾಗಲೇ ಹೇಳಿದೆ. ಸೊ ಈ ಭಾಗದಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಬ್ರಿಡ್ಜ್ ಮಾಡಬೇಕಾಗಿದೆ. ಸೊ ಇಲ್ಲಿ ಡಿಗ್ಗಿಂಗ್ ಮಾಡಿದ್ದಾರೆ, ಆದರೆ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ಗೆ ಒಂದಿಷ್ಟು ತೊಂದರೆಯಾಗಿ ಅಲ್ಲಿಗೆ ಬಿಟ್ಟಿದ್ದಾರೆ. ಅದರ ವಿಷಯ ಏನಂದರೆ, ಒಂದು ವರ್ಷದ ಹಿಂದೆ ಯಾವುದೇ ಪರ್ಮಿಷನ್ ಇಲ್ಲಾರ್ದೇನೆ KPC ಅವರು ಇದನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ದೇಶದಲ್ಲಿ ಕಾನೂನು ಅಂತ ಏನಾದ್ರು ಉಂಟಾ? ಇದು ನಮ್ಮ ಯಕ್ಷ ಪ್ರಶ್ನೆ. ಶರಾವತಿ ಪಂಪ್ ಸ್ಟೋರೇಜಿಗೆ ಭಾರಿ ವಾಹನಗಳನ್ನು ತಗೊಂಡು ಹೋಗ್ಲಿಕ್ಕೆ ಏನು ಸೇತುವೆ ಕಟ್ತಾರೆ, ಸೇತುವೆಯಿಂದ ಮುಂಭಾಗದಲ್ಲಿ ಬರುವ ರಸ್ತೆ ಅಗಲೀಕರಣಕ್ಕೆ ನೋಡಿ ಆಲ್ರೆಡಿ ಸರ್ವೆ ಮಾಡಿ ಕಲ್ಲುಗಳನ್ನು ಹಾಕಿದ್ದಾರೆ. ನೋಡಿ, ಇಲ್ಲೊಂದು ಕಲ್ಲಿದೆ, ಇನ್ನೊಂದು ಕಲ್ಲು ನೋಡು, ಅಲ್ಲಿ ನೋಡ್ಬೋದು ತಾವು, ದೂರದಲ್ಲಿ ಕಾಣ್ತಾ ಇದೆ ನೋಡಿ. ಹಾಂ, ಸೊ ಉದ್ದಕ್ಕೂ ಅದೇ ಥರ ಮಾಡ್ತಾ ಹೋಗಿದ್ದಾರೆ. ಅಂದರೆ ನೋಡಿ, ಇಲ್ಲಿ ಅಕ್ಕಪಕ್ಕದಲ್ಲೇ ನಾವು ಹೇಳ್ತಾ ಇರೋದು ಏನಂದರೆ, ಅಕ್ಕಪಕ್ಕದಲ್ಲಿ ತಾವು ನೋಡ್ಬೋದು ಹಳೆ ಕಟ್ಟಡ ಸ್ಮಾರಕಗಳ ಅವಶೇಷಗಳು ಕಾಣ್ಬೋದು. ಆದರೆ ಇಲ್ಲಿಯವರೆಗೆ ಇವರು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಅರಣ್ಯ ಇಲಾಖೆ ಇರ್ಬೋದು, ಇವರನ್ನು ಜಂಟಿಯಾಗಿ ಸರ್ವೆ ಮಾಡಿಲ್ಲ ಇಲ್ಲಿವರೆಗೂ. ಸೊ KPC ಅವರು ತಾವು ಒಬ್ಬರೇ ಇಲ್ಲಿ ಬಂದು ಈ ಥರ ಮಾರ್ಕಿಂಗ್ ಮಾಡಿ ಹೋಗಿದ್ದಾರೆ. ತಾವು ನೋಡ್ಬೋದು ಇಲ್ಲಿ.